ಇವತ್ತು ಈ ವರ್ಷದ ನಮ್ಮದು ಕೊನೆಯದಾಗಿ ಅಡಿಕೆನ ಕೊಯ್ತಾ ಇದ್ದೀವಿ. ಅಂದರೆ ಈ ವರ್ಷದ ಮುಗಿಯತ್ತೆ ಇವತ್ತು ಕೊಯ್ದುಬಿಟ್ರೆ. ಸೊ ಬನ್ನಿ ತೋಟಕ್ಕೆ ಹೋಗು, ಆಲ್ರೆಡಿ ಕೊಯ್ತಾ ಇದ್ದಾರೆ ಅಡಿಕೆನ. 4 ಚೀಲ ಸಿಕ್ತು ಇಲ್ಲೇಯ, ಅಷ್ಟು ಕೂಡ ಈಗಲೇ ಕಟ್ಟಿಟ್ಟು ಈಗ ಮತ್ತೆ ತೋಟಕ್ಕೆ ಹೋಗಿ ಸೇಮ್. ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡುವ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋರುವಂಥ ಬೆಲ್ ಐಕನ್ ಒತ್ತಿ ನಾನು ಹಾಕುವಂಥ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಮೊದಲು ಬರುತ್ತೆ, ಆವಾಗ ನೀವು ಮೊದಲು ವಿಡಿಯೋನ ನೋಡ್ಬೋದು. ಇವತ್ತು ಈ ವರ್ಷದ ನಮ್ಮದು ಕೊನೆಯದಾಗಿ ಅಡಿಕೆನ ಕೊಯ್ತಾ ಇದ್ದೀವಿ. ಅಂದರೆ ಈ ವರ್ಷದ ಮುಗಿಯತ್ತೆ ಇವತ್ತು ಕೊಯ್ದುಬಿಟ್ರೆ. ಮರ್ಕೊಯ್ಲು ಬಿಟ್ಟಿದ್ರಾಗಿತ್ತು, ಅದನ್ನು ಕೊಯ್ತಾ ಇದ್ದೀವಿ. ಇವತ್ತೇ ಕೊನೆ ಕೊಯ್ಯೋರು ಮತ್ತು ಹಗ್ಗ ಹಿಡಿಯೋರು ಇಬ್ಬರೇ ಬರ್ತಿದ್ದಾರೆ. ಹೋರ್ಲಿಕ್ಕೆ ಅಥವಾ ಇದು ಮಾಡಲಿಕ್ಕೆ ಯಾರೂ ಕೂಡ ಸಿಕ್ಕಿಲ್ಲ. ನಾವೇ ಕೂಡ ಇವತ್ತೆಲ್ಲ ಕೆಲಸನೂ ಮಾಡಬೇಕು. ಸೊ ಇವತ್ತು ಸಖತ್ ಹೆವಿ ಕೆಲಸ ಇರುತ್ತೆ. ಮತ್ತು ಒಂದು ಆಳಿಗೆ ಕೊಯ್ದು ಮುಗಿಸ್ಲಿಕ್ಕೂ ಕೂಡ ಸ್ವಲ್ಪ ಕಷ್ಟ ಇದೆ. ಅಂದರೆ ಸ್ವಲ್ಪ ಕಸರತ್ತು ಮಾಡಿ ಸಂಜೆ ಸುಮಾರು ಟೈಮ್ ಆಗ್ಬೋದು ಇವತ್ತು ಕೊಯ್ದು ಮುಗಿಸ್ಲಿಕ್ಕೆ, ಅಂದರೆ ಸ್ವಲ್ಪ ಜಾಸ್ತಿನೇ ಇದೆ. ಮತ್ತು ಚಿಕ್ಕ ಚಿಕ್ಕ ಗಿಡ ಇರೋದ್ರಿಂದ ಹತ್ತಿ ಇಳಿದು ಹತ್ತಿ ಇಳಿದು ಆ ಥರ ಮಾಡಿ ಕೊಯ್ಬೇಕಾಗತ್ತೆ. ಇಲ್ಲಿ ಮನೆ ಹತ್ರ ತೋಟಕ್ಕಾದರೆ ಹತ್ತದ ಮೇಲಿಂದ ಒಂದು ಮರದಿಂದ ಒಂದು ಮರಕ್ಕೆ ನಾವು ದಾಟಿಸ್ಕೊಂಡು ಅಡಿಕೆನ ಕೊಯ್ಬೋದಿತ್ತು. ಆದರೆ ಆ ತೋಟಕ್ಕೆ ಹತ್ತಿ ಇಳಿದು ಹತ್ತಿ ಇಳಿದು ಮಾಡಬೇಕಾಗತ್ತೆ. ಹಾಗಾಗಿ ಕೊಯ್ಯೋಕ್ಕೂ ಸ್ವಲ್ಪ ತ್ರಾಸಾಗತ್ತೆ. ಹಾಗೆ ಸ್ವಲ್ಪ ತೋಟಕ್ಕೆ ಒಂದು ಆಳಿಂದ ತೆಗಿಲಿಕ್ಕೆ ಮುಗಿಸ್ಲಿಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಅವ್ರು ಕೊಯ್ದು ಮುಗಿಸ್ತಾರೆ ಅಂತ ಹೇಳಿ ಅಣ್ಣನವರು ಬಂದಿದ್ದಾರೆ. ಹಾಗೆ ಗಾಡಿನೂ ಕೂಡ ಮಧ್ಯಾಹ್ನ ಮೇಲೆ ಬರುತ್ತಂತೆ. ಅದು ಹೋರಿ ಹೆಕ್ಕಿ ಎಲ್ಲ ಕೆಲಸನೂ ಇವತ್ತು ನಾವೇ ಮಾಡಬೇಕು. ನಾನು ಅಪ್ಪ ಅಮ್ಮ 3 ಜನ ಸೇರ್ಕೊಂಡು ಇವತ್ತು ಮಾಡಬೇಕು. ಕೊನೆ ಕೊಯ್ದು ಮತ್ತು ಹಗ್ಗ ಹಿಡಿಯೋರು ಆಲ್ರೆಡಿ ಬಂದಿದ್ದಾರೆ. ನಾನು ಅಡುಗೆನೆಲ್ಲ ಮಾಡಿಬಿಟ್ಟು ಆಲ್ರೆಡಿ ನಮ್ಮ ಮಿನಿ ಗಾಡಿಗೆ ತುಂಬಿಸ್ಕೊಂಡಿದ್ದೀನಿ. ಈಗ ತಗೊಂಡು ಹೋಗಬೇಕು. ಆಲ್ರೆಡಿ ಸುಮಾರು 10 ಗಂಟೆ ಆಗ್ಲಿಕ್ಕೆ ಬಂದಿದೆ. ಹಾಗೆ ನಿನ್ನೆ ಸಂಜೆನೂ ಕೂಡ ನಾವು ರಾತ್ರಿಗೆ ಇಲ್ಲಿ ಫುಲ್ ಬಿಸಿಲು ಬರುತ್ತೆ, ಅಡಿಕೆನ ನಾನು ಬಿಡಿಸ್ಬೇಕು ಅಂತ ಹೇಳಿದ್ನಲ್ಲ, ಅಂದರೆ ಹಣ್ಣಾಗಿರುವಂಥ ಅಡಿಕೆ ನಿನ್ನೆ ರಾತ್ರಿ 9 ಗಂಟೆ ತನಕ ಹೇಳಿ ಫುಲ್ಲಾಗಿ ಬಿಡಿಸಿದ್ವಿ. ಫುಲ್ ಅಂಗಳ ಪೂರ್ತಿಯಾಗಿ ಆ ಕಡೆ ಈ ಕಡೆ ಸರ್ಸಿ ಈ ಥರ ಮಾಡಿ ಫುಲ್ಲಾಗಿ ಬಿಡಿಸಿಟ್ವಿ. ರಾತ್ರಿ 9 ಗಂಟೆ ಆಯಿತು. ಯಾಕಂದರೆ ಹಗಲಿಗೆ ಮಾಡುವ ಅಂತಂದರೆ ಫುಲ್ ಬಿಸಿಲು, ಒಂದು ಒಪ್ಪತ್ತಾದರೂ ಬೇಕಿತ್ತು ನಮ್ಮ ಒಪ್ಪತ್ತಲ್ಲ ಜಾಸ್ತಿನೇ ಬೇಕಿತ್ತು ನಮಗೆ ಬಿಡಿಸ್ಲಿಕ್ಕೆ. ರಾತ್ರಿ ಆಗಿರೋದ್ರಿಂದ ಲೈಟ್ ಮಾಡಿಕೊಂಡು ಅಷ್ಟನ್ನು ಕೂಡ ಬಿಡಿಸಿ ಮುಗಿಸಿದ್ವಿ. 2 ತಾಸೊಳಗೆ ಅಷ್ಟನ್ನು ಕೂಡ ಬಿಡಿಸಿ ಮುಗಿಸಿದ್ವಿ. ಯಾಕೆಂದರೆ ತಂಪಲಿತ್ತು, ಹಾಗೆ ಬಿಸಿಲು ಕೂಡ ಇರಲಿಲ್ಲಲ್ಲ. ಕರೆಂಟ್ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದಕ್ಕೆ ಈಸಿ ಆಯಿತು. ಕಡೆಗೆ ಅಂತಂದರೆ ಬಿಸಿಲು ಜಾಸ್ತಿ ಆಗುತ್ತೆ, ಆಗೋದಿಲ್ಲ. ಮತ್ತು ಇವತ್ತು ಕೂಡ ಅಡಿಕೆ, ಮತ್ತು ಇವತ್ತು ಕೂಡ ಕೆಂಪಡಿಕೆ ಬರುತ್ತೆ. ಮತ್ತು ಜಾಸ್ತಿ ದಿನ ರಾಶಿ ಮಾಡಿ ಇಟ್ಕೊಂಡ್ರೆ ಒಳಗಿಂದ ಒಳಗೆ ನೀರು ಬಿಟ್ಟು ಕೊಳ್ತು ಹೋಗುತ್ತೆ, ಚಾಲಿ ಚೆನ್ನಾಗಾಗಲ್ಲ, ಒಂಥರ ಬೆಂಡು ಚಾಲಿ ಥರ ಆಗಿಬಿಡತ್ತೆ, ಒಳಗಡೆನೇ ಒಂಥರ ಬೆಂಡಾಗಿಬಿಡತ್ತೆ, ಪ್ಯೂವರಾಗಿ ಚಾಲಿ ಆಗೋದಿಲ್ಲ. ನೀರು ತಾಗ್ಬಿಟ್ರೆ ಅಡಿಕೆ ಎಲ್ಲ ಹಾಳಾಗತ್ತೆ ಅಂತ ಹೇಳಿಬಿಟ್ಟು ರಾತ್ರಿಯೇ ಫುಲ್ ಕಷ್ಟಪಟ್ಟು 9 ಗಂಟೆ ರಾತ್ರಿ ಆಯಿತು. ಕಡೆಗೆ ನೆಕ್ಸ್ಟ್ ಸ್ನಾನ ಮಾಡಿ ಮಲ್ಕೊಳ್ಳೋ ತನಕ ಸುಮಾರು ನಮ್ಗೆ 10:30 ಆಯಿತು. ಇವತ್ತು ಬೆಳಿಗ್ಗೆ ಮತ್ತೆ ಬೇಗ ಎದ್ದು ಅಡುಗೆ ಮಾಡಿ ಇವತ್ತು ಮತ್ತೆ ಫುಲ್ ಹೆವಿ ಕೆಲಸ, ತೋಟಕ್ಕೆ ಹೋಗಿ ಅಡಿಕೆ ಹೊರಬೇಕು, ಅಡಿಕೆ ಹಾಕಬೇಕು, ಅದು ಇದು ಅಂತೇಳಿ ಫುಲ್ ಸಿಕ್ಕಾಪಟ್ಟೆ ಬೆಳಿಗ್ಗೆನೂ ಬೇಗ ಎದ್ದು ತಿಂಡಿ ಮಾಡಿ ತಿಂಡಿ ತಿಂದು ಮನೆಗೆಲ್ಲ ಕೆಲಸ ಮುಗಿಸಿ, ಅಪ್ಪ ಆಲ್ರೆಡಿ ಬುಟ್ಟಿ ಗಿಟ್ಟೆಲ್ಲ ತಗೊಂಡೋಗಿದ್ದಾರೆ, ಚೀಲ ಗೋಣಿ ಚೀಲ ಎಲ್ಲ. ಹಾಗೆ ಅಮ್ಮ ಕೊಟ್ಟಿಗೆ ಸ್ವಲ್ಪ ಸಗಣಿ ಒಗೆದ್ಬಿಟ್ಟು ದನ ಕರ್ಕೊಂಡೋಗಿದ್ಲು. ನಾನು ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಅಡುಗೆ ಮಾಡಿ ಆ ಪಾತ್ರೆ ಎಲ್ಲ ತೊಳೆದು ಮನೆ ಗುಡಿಸಿ ಎಲ್ಲ ಮಾಡೋ ತನಕ ಸಾಕಾಗೋಯ್ತು. ಯಾಕೆಂದರೆ ಮನೆ ಕೆಲಸ ಎಷ್ಟೇ ಏನೇ ಇದ್ರೂ ಕೂಡ ಅದು ಮಾಡಲೇಬೇಕು. ಅದನ್ನೆಲ್ಲ ಮಾಡಿ ಮುಗಿಸಿ ಇವತ್ತು ತೋಟಕ್ಕೆ ಹೋಗಿ ಇವಾಗ ಬೇಗ ಬೇಗ ಎಲ್ಲ ಕೆಲಸ ಮಾಡಬೇಕು. ಸೊ ಬನ್ನಿ ಇವತ್ತಿನ ಲಾಸ್ಟು ಕೊನೆ ಕೊಯ್ಲು ಹೇಗಿರುತ್ತೆ ಅಂತೇಳಿ ನೋಡುವ. ಫಸ್ಟ್ ಅಡಿಕೆ ಕೊಯ್ಬೇಕಾದ್ರೂ ಗೂಡು ಕೊಯ್ಬೇಕಾದ್ರೂ ಕೂಡ ಸೇಮ್ ಹಾಗೆ ಆಗಿತ್ತು. ಅವಾಗ ಹಗ್ಗದವರು ಕೂಡ ಬಂದಿರಲಿಲ್ಲ, ಕೊನೆ ಕೊಯ್ಯೋರು ಮಾತ್ರ ಬಂದಿದ್ರಾಗಿತ್ತು. ಈ ಸಲ ಸದ್ಯಕ್ಕೆ ಹಗ್ಗದವರು ಆದರೂ ಬಂದಿದ್ದಾರೆ. ಫಸ್ಟ್ ಕೊಯ್ಲು ಮತ್ತು ಲಾಸ್ಟ್ ಕೊಯ್ಲು ನಮ್ಗೆ ಯಾಕೋ ಗ್ರಹಗತಿ ಸರಿ ಇಲ್ಲ ಅನ್ಸುತ್ತೆ, ಎಲ್ಲ ಕೆಲಸನೂ ನಮಗೆ ಬರ್ತಾ ಇರುತ್ತೋ ಅಥವಾ ಏನಂತ ಗೊತ್ತಿಲ್ಲ. ನಮ್ಮ ಅಳಿಯ ಬರ್ತಿದ್ದಂಗಿತ್ತು, ಒಂದು ಸ್ವಲ್ಪ ಕೆಲಸದ ಮೇಲೆ ಬ್ಯುಸಿ ಇದ್ದಾನೆ, ಬೇರೆ ಕೆಲಸದ ಮೇಲೆ. ಹಾಗಾಗಿ ಅವ್ರು ಹೊರ್ಲಿಕ್ಕೆ ಬರೋಕ್ಕೆ ಟೈಮ್ ಸಿಕ್ಕಲಿಲ್ಲ ಅವರಿಗೆ. ಹಾಗಾಗಿ ನಾವೇ ಹೊರ್ತೀವಿ ಎಲ್ಲ ಮಾಡ್ತೀವಿ ಅಂತ ಹೇಳಿಬಿಟ್ಟು ಧೈರ್ಯ ತಗೊಂಡು ಅಡಿಕೆನ ಕೊಯ್ಯೋಕೆ, ಯಾಕೆಂದರೆ ಕೊನೆ ಕೂಡ ಸಿಕ್ಕಿದಾಗಲೇ ನಾವು ಅಡಿಕೆ ಕೊಯ್ಯೋದು ಬೆಸ್ಟ್ ಅಲ್ವಾ. ನೆಕ್ಸ್ಟ್ ಅಂತಂದರೆ ಅವ್ರು ಸಿಗ್ತಾರಾ ಇಲ್ವಾ ಅಂತಲೂ ಗೊತ್ತಿಲ್ಲ. ಸೊ ಬನ್ನಿ ಈಗ ಹೋಗಿ ಫಸ್ಟ್ ತೋಟಕ್ಕೆ ಹೋಗಿ ಇವತ್ತು ನೋಡುವ. ಸಾಧ್ಯ ಆದರೆ ನಾನು ಇವತ್ತು ಜೋಟಿಯಿಂದ ಕೊನೆಯಿಂದ ಒಂದಾದರೂ ಕೆಳಗಡೆ ಇಳಿಸಬೇಕು ಅಂತೇಳಿ ನೋಡಿದ್ದೀನಿ, ನೆಲದ ಮೇಲಿಂದಾನೇ, ಮತ್ತೆ ಮರ ಹತ್ತಕ್ಕೆಲ್ಲ ಬರೋದಿಲ್ಲ. ಸೊ ಬನ್ನಿ ತೋಟಕ್ಕೆ ಹೋಗಿ ಏನೇ ಹೇಗಿರುತ್ತೆ ಕೊನೆ ಕೊಯ್ಲು ಅಂತೇಳಿ ನೋಡ್ಕೊಂಬರುವ. Let's go. ಅಂತೂ ಇಂತೂ ತೋಟಕ್ಕೆ ಬಂದು ಮುಟ್ಟಿದೆ. ಗದ್ದು ಹಸಿನೆಲ್ಲ ತಗೊಂಡು ಹೋಗಿರ್ತೀನಿ. ನೆಕ್ಸ್ಟು ಒಂದು 11 ಗಂಟೆ ಟೈಮಿಗೆ ಬಂದು ಟೀ ಮಾಡ್ಕೊಂಡು ಹೋಗೋದು. ಈಗ ಇದನ್ನು ಹೋಗಿಟ್ಟು ಬರ್ತೀನಿ, ಈಗ ಹೋಗಿ ನೋಡೋದು. ಸೊ ಬನ್ನಿ ತೋಟಕ್ಕೆ ಹೋಗು. ಆಲ್ರೆಡಿ ಕೊಯ್ತಾ ಇದ್ದಾರೆ ಅಡಿಕೆನ, ಈಗ ಹೋಗಿ ನೋಡಬೇಕು. ಈ ವರ್ಷದ ನಮ್ಮದು ಕೊನೆಯ Adike koylu. ಈ ವರ್ಷದ ಕೊನೆ ಕೊಯ್ಲು ಇವತ್ತಿಗೆ ಮುಗಿಯತ್ತೆ. ಈ ವರ್ಷದ ಮರಕೊಯ್ಲನ್ನು ಈ ತೋಟಕ್ಕೆ ಇಟ್ಕೊಂಡಿದ್ವಾಗಿದ್ದು ಒಂದೇ ಸಲ ಕೊಯ್ದಿರಲಿಲ್ಲಾಗಿತ್ತು ನಾವು. ಯಾಕೆಂದರೆ ಇದು ತೋಟ ಹಾಕಿ ತುಂಬ ವರ್ಷ ಆಗಿಲ್ಲ ಅಂತಂದರೆ ಮರಗಳನ್ನು ಜಾಸ್ತಿಯಾಗಿ ಹೈಟ್ ಹೋಗಿಲ್ಲ. ಹಾಗಾಗಿ ಒಂದೇ ಸತಿನ ಒಂದೇ ಕೊಯ್ಲು ಮಾಡಿಬಿಟ್ರೆ ಅಡಿಕೆ ತುಂಬ ನಮಗೆ ಲಾಸ್ ಆಗುತ್ತೆ. ಅಂತಂದರೆ ಅಷ್ಟು ಕೂಡ ಬೆಳೆದಿರೋದಿಲ್ಲ, ಅಷ್ಟು ಕೂಡ ಹಣ್ಣಾಗಿರೋದಿಲ್ಲ. ಹಾಗೆ ಸರ್ನಾಸ್ ತೆಗೆದುಬಿಟ್ರೆ ನಮಗೆ ತುಂಬ ಲಾಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು 2 ಕೊಯ್ಲನ್ನು ಮಾಡಿದ್ವಿ. 2 ಸಲ ಆಳು ಪಗಾರಿ ಕೊಡೋದಾದರೂ ಓಕೆ ಆಗುತ್ತೆ. ಅದರಿಂದ ನಾವು ಅಡಿಕೆದ್ರಿಂದ ನಾವು ದುಡ್ಡನ್ನು ಮಾಡ್ಕೊಳ್ಬೋದು. ಒಂದೇ ಸತಿ ತೆಗೆದು ಆಳು ಒಂದೇ ಆಳಿಗೆ ಎಲ್ಲ ತೆಗೆದುಬಿಡ್ಬೋದು ಅಂತೇಳಿ ನಾವು ಅಂದ್ಕೊಂಡ್ರೆ ಆಳು ಲೆಕ್ಕಾಚಾರದಲ್ಲಿ ಹೋದರೆ ನಮಗೆ ಸುಮ್ಮನೆ ಲಾಸ್ ಆಗುತ್ತೆ. ಅಡಿಕೆ ಎಲ್ಲ ಸುಮ್ಮನೆ ನಾವು ಹಾಳು ಮಾಡ್ಕೊತೀವಿ ಅಂತ ಹೇಳಿಬಿಟ್ಟು ನಾವು 2 ಕೊಯ್ಲನ್ನ ಮಾಡಿದ್ದೀವಿ ಈ ತೋಟಕ್ಕೆ. ಮನೆ ಹತ್ರ ಇರೋ ತೋಟಕ್ಕೆಲ್ಲ ಒಂದೊಂದೇ ಕೊಯ್ಲು, ಯಾಕೆಂದರೆ ಅದು ಹಾಕಿ ಇಲ್ಲ ಅಂತಂದರೆ ಒಂದು 25ರಿಂದ 25 ಮೇಲೆ ವರ್ಷ ಆಗಿದೆ ಹಾಕಿಬಿಟ್ಟು ತೋಟನ. ಮನೆ ಹತ್ರ ಇರೋದು ಒಂದು ತೋಟ ಅಂತೂ ಸುಮಾರು ಒಂದು 40-45 ವರ್ಷ ಆಗಿದೆ. ಇನ್ನೊಂದು ತೋಟಕ್ಕೆ 25 ಪ್ಲಸ್ ಆಗಿದೆ. ಈ ತೋಟಕ್ಕೆಲ್ಲ ಜಸ್ಟ್ ಒಂದು 15 ವರ್ಷ 10 ವರ್ಷ ಈ ರೀತಿಯಾಗಿ ಆಗಿದೆ, ಅಷ್ಟೇ ವರ್ಷ ಆಗಿದೆ. ಹಾಗಾಗಿ ಚೆನ್ನಾಗಿ ಅಡಿಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾವು 2 ಕೊಯ್ಲನ್ನ ಮಾಡಿದ್ವಿ. ಹಾಗೆ ಈ ತೋಟಕ್ಕೆ ಒಂದು ಮರದಿಂದ ಇನ್ನೊಂದು ಮರ ದಾಟಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ನೋಡ್ಬೋದು ಎಷ್ಟು ದೂರದಲ್ಲಿ ಅಡಿಕೆ ಮರನ ಎಷ್ಟು ಎಳೆದ್ರೂ ಕೂಡ ಬರೋದಿಲ್ಲ, ಅವ್ರಿಗೆ ದಾಟೋಕೆ ಕಷ್ಟ ಆಗುತ್ತೆ. ಒಂದೊಂದು ಹತ್ತಿರದಲ್ಲಿ ಸಿಗುವಂಥ ಇದು ಹೇಗೋ ಮಾಡಿ ಕಷ್ಟಪಟ್ಟು ಎಳೆದು ಇಳಿದು ಹತ್ತಿ ಮಾಡ್ಲಿಕ್ಕೆ ಬೇಜಾರು ಅಂತ ಹೇಳ್ಬಿಟ್ಟು ಈ ಥರ ಹತ್ತಿರದಲ್ಲಿ ಎಷ್ಟಾಗುತ್ತೋ ಅಷ್ಟನ್ನು ಎಳೆದ್ಬಿಟ್ಟು ಈ ಥರ ದಾಟ್ತಾ ಇದ್ದಾರೆ. ತುಂಬ ಕಷ್ಟ ಆಗುತ್ತೆ, ಯಾಕೆಂದರೆ ಅದು ಹೈಟ್ ಹೋಗಿಲ್ಲ, ಎಳೆದು ಹತ್ರ ತರೋಕ್ಕೆ ಅದು ಬರೋದಿಲ್ಲ. ಅವ್ರು ಕಷ್ಟಪಟ್ಟು ಎಷ್ಟಾಗುತ್ತೋ ಅಷ್ಟನ್ನು ಎಳೆದ್ಬಿಟ್ಟು ದಾಟಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ನೀವು ಇಲ್ಲೊಂದು ಸ್ವಲ್ಪ ಹೈಟ್ ಹೋಗಿದೆ, ಇಲ್ಲಿ ಕೆಳಗಡೆ ಎಲ್ಲ ತುಂಬ ತೋಟ ಇದೆ, ಅಲ್ಲೆಲ್ಲ ದಾಟ್ಲಿಕ್ಕಾಗೋದಿಲ್ಲ. ಹತ್ತಿ ಇಳಿದು ಹತ್ತಿ ಇಳಿದು ಮಾಡಬೇಕು. ಕೆಳಗಿಂದ ಜೋಟಿಯಿಂದನೂ ಕೂಡ ಮುಟ್ಟೋದಿಲ್ಲ, ಹತ್ತಿ ಇಳಿದು ಮಾಡೋದು ಕಷ್ಟ ಆಗುತ್ತೆ. ಇಲ್ಲಿ ಕೆಲವೊಂದು ಕಡೆ ನಮ್ಮ ಮರ ಸ್ವಲ್ಪ ಹತ್ತಿರದಲ್ಲಿ ಬಂದಿದ್ರೆ ಎಳೆದು ನೋಡಿ ಕೈಗೆ ಸಿಗತ್ತೆ ಅಂದರೆ ಅವರು ದಾಟುವಂಥ ಆದರೆ ದಾಟ್ತಾ ಇದ್ದಾರೆ, ಇಲ್ಲ ಅಂತಂದರೆ ಕಷ್ಟ ಆಗುತ್ತೆ. ಹಾಗೆ ನಾವು ಜೋಟಿಯಿಂದ ಎಷ್ಟು ಸಿಗತ್ತೆ ಅಂತ ಸಿಕ್ಕಿದರೆ ಅದನ್ನು ಕತ್ತರಿಸಿ ಹಾಕಿಬಿಡಿ ಸುಮ್ಮನೆ. ಮತ್ತು ಹತ್ತಿ ಇದು ಮಾಡಿದ್ರೆ ತುಂಬ ಕೈ ಇದಾಗತ್ತೆ, ಮತ್ತು ಕೊಯ್ದು ಮುಗಿಸ್ಲಿಕ್ಕೂ ಕಷ್ಟ ಆಗುತ್ತೆ ಸಂಜೆ ಒಳಗಡೆ ಅಂತ ಹೇಳ್ಬಿಟ್ಟು ನಾವು ಜೋಟಿಯಿಂದ ಸಿಕ್ಕಿದ್ರೂ ಕೂಡ ಕತ್ತರಿಸಿ ಹಾಕಿಬಿಡಿ, ನಾವು ಕೆಳಗಡೆನೇ ಹೆಕ್ಕೊತೀವಿ ಅಂತ ಹೇಳಿದ್ವಿ. ಸುಮ್ಮನೆ ಅವರಿಗೂ ಹತ್ತಿ ಹಿಡಿದು ಮಾಡಬೇಕು, ಕಡೆಗೆ ಕೊಯ್ದಾಗಿಲ್ಲ ಅಂದರೆ ಸಂಜೆ ಕಡೆಗೆ ನಮ್ಗೆ ನೆಕ್ಸ್ಟ್ ನಮಗೆಯ ಎಂಥ ಅಡಿಕೆ ನಮಗೆ ನೆಲಕ್ಕೆ ಬಿದ್ದರೆ ಸಾಕು, ಕೊಯ್ದುಕೊಂಡು ಮರದ ಮೇಲೆ ಇರೋದನ್ನು ಕೊಯ್ದುಬಿಟ್ಟು ನೆಲಗಡೆ ಬಿದ್ದರೆ ಸಾಕಾಗಿರುತ್ತೆ. ನಾವು ನೆಕ್ಸ್ಟೇ ಹೆಕ್ಕೊಳ್ಬೋದು ನಾವು ಆರಾಮಾಗಿ. ಸುಮ್ಮನೆ ಹತ್ತಿ ಕೆಳಗೆ ಇಳಿದು ಎಲ್ಲ ಮಾಡೋ ತನಕ ಕಷ್ಟ ಆಗಿಬಿಡತ್ತೆ. ಹೀಗೆ ಕೊಯ್ಯಬೇಕು ಹಾಗೆ ಕೊಯ್ಯಬೇಕು ಅಂತಲೇ ಏನು ನಮ್ಮದು ರೂಲ್ಸ್ ಇಲ್ಲ. ಸುಮ್ಮನೆ ನಮಗೇನೋ ಅಡಿಕೆ ಮರದ ಮೇಲೆ ಇರೋದನ್ನು ಕೆಳಗಡೆ ಉದುರಿಸಿ ಹಾಕಿದ್ರೆ ಸಾಕು, ಅದು ನೆಕ್ಸ್ಟ್ ನಾವು ಆರಾಮಾಗಿ ಹೆಕ್ಕಬಹುದು ಅಂತ ಹೇಳಿಬಿಟ್ಟು ನಾವು ಈ ಥರ ಮಾಡಿದ್ವಿ. ಸುಮ್ಮನೆ ಕೊನೆಗೌಡರು ಕೊಯ್ತಾರೆ ಅಂತ ಹೇಳಿಬಿಟ್ಟು ನಾವು ಏನೇನು ಹೇಳೋದು, ಅಡಿಕೆ ತೆರೆ ಅಡಿಕೆ ಮಾಡಬಾರ್ದು, ಇದು ಮಾಡಬಾರ್ದು ಅಂತ ಏನೂ ಇಲ್ಲ. ಜಸ್ಟ್ ನಮಗೇನು ಅಡಿಕೆ ಕೊಯ್ದರೆ ಆಯಿತು. ಸೊ ನೆಕ್ಸ್ಟ್ ನಾವು ಆರಾಮ್ಸೆ ಆಗಿ ಹೆಕ್ತಿದ್ವಿ. ಹೆಕ್ಲಿಕ್ಕೂ ಕೂಡ ತುಂಬ ಕಷ್ಟ ಆಯಿತು, ಯಾಕೆಂದರೆ ಮಂಗ ಒಂದು 3/4% ಅಡಿಕೆನ ಅಷ್ಟು ಕೂಡ ತಿಂದಾಕ್ಬಿಟ್ಟಿತ್ತು. ಸೊ ಹಾಗೆ ನಮ್ಮ ಈ ವರ್ಷದ ಕೊನೆಯ ಕೊಯ್ಲು ಬೇಜಾರಾಗ್ತಾ ಇದೆ, ಇಷ್ಟು ಬೇಗ ಕೊನೆ ಕೊಯ್ಲು ಮುಗೀತಾ ಅಂತ ಹೇಳ್ಬಿಟ್ಟು. ಸೊ ಬನ್ನಿ ಅಡಿಕೆನೆಲ್ಲ ಹೇಗಿರುತ್ತೆ ಅಂತ ಹೇಳಿ ಕೊನೆ ಕೊಯ್ಲು ಇವತ್ತಿನ ಲಾಸ್ಟ್. ಮಧ್ಯಾಹ್ನದ ಊಟ ಎಲ್ಲ ಮುಗಿಸಿ ಇಲ್ಲಿ ಎಕ್ಕಿಟ್ಟಿರುವಂತಹ ಅಡಿಕೆನೆಲ್ಲ ಚೀಲದೊಳಗೆ ತುಂಬಿಟ್ವಿ. ಫುಲ್ಲು ಬಿಸಿಲಿತ್ತಾಗಿತ್ತು, ಯಾರೋ ಮಂಗ ತುಂಬ ತಿಂದಾಕಿತ್ತಲ್ಲ, ಹಾಗಾಗಿ 4 ಚೀಲ ಸಿಕ್ತು ಇಲ್ಲೇಯ. ಅಷ್ಟು ಕೂಡ ಈಗಲೇ ಕಟ್ಟಿಟ್ಟು ಈಗ ಮತ್ತೆ ತೋಟಕ್ಕೆ ಹೋಗಿ ಸೇಮ್ ಪ್ರೊಸೆಸ್ಸು ಅಡಿಕೆ ಹೆಕ್ಕಿ ಮತ್ತೆಲ್ಲ ಮಾಡೋದು. ಇವಾಗ ಉಂಟಲ್ಲ ಸಂಜೆಗೆ ಫುಲ್ ಹೆವಿ ಇರುತ್ತೆ. ಒಂದು ಸೈಡ್ ಅಡಿಕೆ ಫುಲ್ಲಾಗಿ ಹೆಕ್ಕಿ ಮುಗಿಸ್ಬೇಕು. ಹಾಗೆ ಆಲ್ರೆಡಿ ಮಂಗ ತಿಂದಿರೋದು ತುಂಬ ತೋಟದಲ್ಲಿ ಬಿದ್ದಿರುತ್ತೆ, ಅದನ್ನು ಫುಲ್ಲಾಗಿ ಹೆಕ್ಕಬೇಕು ಹೆಕ್ಕಬೇಕು ಹೆಕ್ಕಬೇಕು, ಸಾಕಾಗ್ಬಿಡತ್ತೆ. ಸೊ ಇಲ್ಲಿನ ಹೋರಿ ಇಲ್ಲಿ ತಂದು ಹಾಕಿದ್ವಿ. ಹಣ್ಣಾಗಿರೋದು ಒಂದು ಕಡೆ, ಹಸಿರೋದು ಒಂದು ಕಡೆ, ಅಂದರೆ ಇದು ಸುಲಿಯೋಕೆ ಬರುವಂಥದ್ದು, ಇದು ಹಣ್ಣಾಗಿರೋದು ಸಪ್ರೇಟಾಗಿ ಕೆಳಗಡೆ ಒಂದು ಪಾಟ್ ಹಾಕಿಬಿಟ್ಟು ಇಲ್ಲಿ ತಂದು ಹಾಕಿದ್ದೀವಿ. ಹಾಗೆ ಗಾಡಿ ಬಂದ ತಕ್ಷಣ ಲೋಡ್ ಮಾಡೋಕ್ಕೆ ಸಪ್ರೇಟ್ ಸಪ್ರೇಟಾಗಿ ಇಟ್ಟಿದ್ದೀವಿ. ಮಿಕ್ಸ್ ಮಾಡಿಬಿಟ್ರೆ ಮತ್ತೆ ಮನೆಗೆ ಹೋಗಿ ರಮಣೆ ಆಗುತ್ತೆ. ತೆರೆ ಅಡಿಕೆನೂ ಕೂಡ ಹಾಗೆ ಸಪ್ರೇಟ್ ಸಪ್ರೇಟಾಗಿ ಹೆಕ್ಬಿಟ್ಟಿದ್ದೀವಿ ಆಲ್ರೆಡಿ, ಜಾಸ್ತಿ ಏನಿಲ್ಲ ಸುಲಿಯೋದು. ಸೊ ಅಲ್ಲಿಂದ ರಾಶಿ ಮಾಡಿದ್ದೀವಿ. ಇನ್ಮೇಲೆ ಹೋಗ್ತಾ ಹೋಗ್ತಾ ಹಾಗೆ ರಾಶಿ ಮಾಡ್ತಾ ಹೋಗೋದು. ಈಗ ಹೋಗಿ ಅಡಿಕೆನ ಹೆಕ್ಕುದು. ಹಾಗೆ ಅಡಿಕೆನ ಅಮ್ಮನ ಸ್ವಲ್ಪ ಹೊರಿದ್ರೆ, ಯಾಕೆಂದರೆ ಹೋರುವಂಥ ಅಡಿಕೆ ಅಷ್ಟೊಂದು ಇರಲಿಲ್ಲ ಆಗುತ್ತೆ. ಯಾಕೆಂದರೆ 0.75% ಮಂಗ ತಿಂದು ಹಾಕಿರೋದು, ಇನ್ನು ಕತ್ತರಿಸಿ ಹಾಕಿರೋದ್ರಿಂದ ಕೆಲವಷ್ಟು ತೆರೆ ಅಡಿಕೆನೇ ಜಾಸ್ತಿ ಆಗಿದೆ. ಅಡಿಕೆ ಹೋರೋದೊಂದು ಅಷ್ಟೊಂದು ಇದ್ದಿರಲಿಲ್ಲ. ಒಂದೊಂದು ಕಡಿಮೆ ಅಂತಂದರೂ ಒಂದು 20 ಬುಟ್ಟಿ ಅಷ್ಟೇ ತುಂಬ್ಕೊಂಡು ಹೋರಿದ್ದಾರೆ ಅಮ್ಮ. ಜಾಸ್ತಿ ಏನು ಹಾಕ್ಕೊಂಡು ಹೊರ್ತಾ ಇಲ್ಲ. ಅಪ್ಪ ಮತ್ತು ನಾನು ಸೇರಿಕೊಂಡು ಅಡಿಕೆ ಹೆಕ್ಕಿರೋದು. ಅಪ್ಪನ ಹತ್ರ ಆಗ್ತಾಯಿಲ್ಲ ಯಾವುದೇ ಕೆಲಸ ಮಾಡಲಿಕ್ಕೆ, ನಮ್ಮ ಅಪ್ಪನ ಹತ್ರ ಆಗ್ತಾಯಿಲ್ಲ, ಅಷ್ಟು ಸುಸ್ತಾಗುತ್ತೆ ಅವ್ರಿಗೆ. ಆದರೂ ಕೂಡ ಅವ್ರು ತೋಟಕ್ಕೆ ಬರ್ತಾ ಇದ್ದಾರೆ. ಸೊ ಎಷ್ಟು ಅಡಿಕೆ ಇತ್ತು ಅಷ್ಟನ್ನು ಕೂಡ ಫುಲ್ಲಾಗಿ ಕಲಿಯೊಳಗಿರೋದಷ್ಟು ಆಲ್ಮೋಸ್ಟ್ ನಾನೇ ಹೆಕ್ಕಿರೋದು. ಎಲ್ಲಿ ಬಿದ್ದಿದ್ದು ಅಷ್ಟನ್ನು ಕೂಡ ಅಡಿಕೆ ಹೆಕ್ಕಿ ಎಲ್ಲ ಚೀಲದಲ್ಲಿ ತುಂಬಿಸಿಡ್ತಿದ್ನಾಗಿತ್ತು. ಅಮ್ಮ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹೊರ್ತಾ ಇದ್ದಾರೆ. ಹೊರೋದು ಕೂಡ ತುಂಬ ಹತ್ತಿರ ಆಗಿತ್ತು. ಸೊ ಸ್ವಲ್ಪ ಸ್ವಲ್ಪ ಹಾಕಿ ನಾವೇ ಕೂಡ ಹೊರಿದ್ವಿ. ತೋಟದಲ್ಲಿ ಜಾಸ್ತಿ ಹಣ್ಣಾಗಿರುವಂಥ ಅಡಿಕೆ ಒಂದು ಕೊನೆಗೂ ಕೂಡ ಮಂಗ ಒಂದು ಅಡಿಕೆನೂ ಕೂಡ ಇಟ್ಟಿರ್ಲಾಗಿತ್ತು. 4 3 4 3 ಈ ಥರ ಇಟ್ಟಿತ್ತು. ಮೇಲ್ ಮೇಲೆ ಹೋಗ್ತಾ ಒಂದೊಂದು 10 ಬರ್ಣಕ್ಕೆ ಕೊನೆಯೇ ಇರಲಿಲ್ಲ ಆಗಿತ್ತು. 2-3 ಅಡಿಕೆ ಇರೋದು, ಅದನ್ನು ಹತ್ತಿ ಅದನ್ನು ಎಳ್ದು ಹಾಕ್ತಾ ಇದ್ದಾರೆ ಕೊನೆಗೌಡ್ರು. ಯಾಕೆಂದರೆ ಕೊನೆ ಇದೆ, ಜಿಂಗ್ ಮಾತ್ರ ಇದೆ, ಅಡಿಕೆ ಮಾತ್ರ ಇಲ್ಲದಾಗಿತ್ತು. ಅಷ್ಟು ಕೂಡ ಮಂಗ ತಿನ್ಕೊಂಡ್ಬಿಟ್ಟಿರೋದು. ನೆಕ್ಸ್ಟ್ ಒಂದು 10 ಬರ್ಣಕ್ಕೆ ಒಂದು ಕೊನೆಯೂ ಕೂಡ ನಾವು ಹೊರಲೇ ಇಲ್ಲ, ಯಾಕೆಂದರೆ ಕೊನೆಯೇ ಇರಲಿಲ್ಲಾಗಿತ್ತು. ಅಷ್ಟೂ ಕೂಡ ಮಂಗ ತಿಂದಾಕಿ ಆಲ್ರೆಡಿ ಅಡಿಕೆನ ಉದುರ್ಸಾಕ್ಬಿಟ್ಟಿತ್ತು. ಹಾಗಾಗಿ ಅಡಿಕೆ ಹೆಕ್ಕೋದು ತುಂಬ ಹೆವಿ ಬಿತ್ತು ನಮಗೆ. ಯಾಕೆಂದರೆ ಮಂಗ ತಿಂದು ಹಾಕಿರೋದು, ಒಂದು 2 ದಿನದ ಮಂಗ ತಿಂದು ಹಾಕಿರೋದು, ನಾವು ಹೆಕ್ಕಿರಲಿಲ್ಲ. ಇನ್ನೇನು ಕೊನೆ ಕೊಯ್ತೀವಲ್ಲ ಅಂತ ಹೇಳ್ಬಿಟ್ಟು ಹೆಕ್ಕಿರಲಿಲ್ಲ ಆಗಿತ್ತು. ಮನೆ ಕಡೆಯೂ ಮನೆ ತೋಟದ ಅಡಿಕೆ ತೆಗ್ದಿದ್ದಿತ್ತಲ್ಲ, ಹಾಗಾಗಿ ಹೆಕ್ಕೋಕೆ ಹೋಗೋಕ್ಕೂ ಮುಟ್ಟಿರಲಿಲ್ಲಾಗಿತ್ತು. ಹಾಗೆ ಅಡಿಕೆನೂ ಕೊಯ್ದು ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದ್ವಿ. ಅಡಿಕೆ ಕೊಯ್ತಾ ಇರಬೇಕಾದ್ರೆ ಸೊ ಸಿಕ್ಕಾಪಟ್ಟೆ ಹೆವಿ ಆಯಿತು. ಅಡಿಕೆ ಹೆಕ್ಕಿ ಚೀಲದಲ್ಲಿ ಹಾಕಿ ನೆಕ್ಸ್ಟ್ ಮೂಟೆನ ಹೊರಬೇಕಿತ್ತು. ಸೊ ಕಷ್ಟ ಆಯಿತು. ಆದರೆ ಅಡಿಕೆ ಕೊಯ್ಯೋರಿಗೂ ಕೂಡ ಅಷ್ಟೇ ಕಷ್ಟ ಆಯಿತು. ಯಾಕೆಂದರೆ ಒಂದೊಂದು ಮರಕ್ಕೆ ಜಿಂಗಿಂದ ಒಂದು 10-6 ಅಡಿಕೆ ಇರೋದು ಒಂದೊಂದು ಕೊನೆಗೆ, ಅದನ್ನು ತೆಗಿಬೇಕಾ ಅಂತ ಹೇಳ್ಬಿಟ್ಟು ಹತ್ತೋದು ಇಳಿಯೋದು ಹತ್ತೋದು ಇಳಿಯೋದು ಈ ಥರ ಕಷ್ಟ ಆಗೋಯಿತು. ಕೊನೆ ಇದ್ದರೆ ಹತ್ತಿ ಇಳಿಯೋದು ಕೊಯ್ಯೋದೇನೆ ಅನಿಸುತ್ತೆ, ಆದರೆ ಕೊನೆ ಇದೆ ಬಿಟ್ಟು ಜಿಂಗ್ ಮಾತ್ರ ಇದೆ. ಆ ಜಿಂಗಲ್ಲೇ ಅಡಿಕೆನೇ ಇಲ್ಲಾಗಿತ್ತು. ಇಲ್ಲೊಂದು 4 ಬರ್ಣಕ್ಕೆ ಮೇಲ್ಗಡೆ ಅಂತೂ ಇರಲೇ ಇರಲಿಲ್ಲಾಗಿತ್ತು. ಅಂದರೆ ಸುಮ್ಮನೆ ಒಂದು ತಾಸುಗಟ್ಟಲೆ ಹತ್ತೋದು ಇಳಿದು ಒಂದು 4 ಅಡಿಕೆಗೋಸ್ಕರ ಮರ ಹತ್ತಿ ಇಳಿಯೋದು ಹತ್ತಿ ಇಳಿಯೋದು ಮಾಡಿದ್ರು. ಒಂದು 3-4 ಮರಕ್ಕೆ ನಾವು ಕಡೆಗೆ ಬೇಡ ಅಂತ ಅಂದ್ವಿ. ಹಾಗೆ ಇರಲಿ, ನೆಕ್ಸ್ಟ್ ಯಾವಾಗಾದರೂ ಬೀಳತ್ತೆ, ಅದನ್ನು ನಾವು ಹೆಕ್ಕೊತೀವಿ ಅಂತೇಳಿ ಸುಮ್ಮನೆ ಜಿಂಗ್ ಮಾತ್ರ ಇರೋದು, ಅಡಿಕೆನೇ ಇರಲಿಲ್ಲಾಗಿತ್ತು. ಒಂದು 4 ಅಡಿಕೆಗೋಸ್ಕರ ಒಂದೊಂದು ಮರ ಹತ್ತಿ ಕೊಯ್ಯೋದು ಬೇಡ ಅಂತ ಹೇಳ್ಬಿಟ್ಟು ನಾವು ಹಾಗಂದ್ವಿ. ನಿಜ ಹೇಳಬೇಕು ಅಂದರೆ ತೆರೆ ಅಡಿಕೆ ಮೊದಲಿನ ಕೊಯ್ಲು ಕೊಯ್ದಿದ್ರಾಗಿತ್ತಲ್ಲ, ಆವಾಗಲೇ ಕೂಡ ಅಷ್ಟೆಲ್ಲ ತೆರೆ ಅಡಿಕೆ ಅಂದರೆ ಚೀಲ ಅಷ್ಟೆಲ್ಲ ತುಂಬಿರಲಿಲ್ಲ ಆಗಿತ್ತು. ಈ ಸಲ ಇರೋದೇ 4 ಕೊನೆ, ಅದರಲ್ಲೂ ಕೂಡ ತೆರೆ ಅಡಿಕೆ ಚೀಲನೇ ಮುಂಚಿನ ಕೊಯ್ಲು ಉಂಟಲ್ಲ ಅದಕ್ಕಿಂತನೂ ಡಬಲ್ ಸಿಕ್ಕಿದೆ ಚೀಲ ತುಂಬಿಕೊಂಡಿರೋದು. ಗಾಡಿಗೆ ಲೋಡ್ ಆಗಿರೋದು ಕೊನೆ ಹೋರಿ ಅಂದರೆ ಕೊನೆಯಿಂದ ಲೋಡ್ ಆಗಿರೋದಲ್ಲ, ತೆರೆ ಅಡಿಕೆ ಇರುತ್ತಲ್ಲ ಅದರಿಂದನೇ ಗಾಡಿ ತುಂಬೋಗಿರೋದು. ಅಷ್ಟು ಚೀಲನ ಮೂಟೆಯನ್ನೇ ತುಂಬ್ಕೊಂಡು ಬಿಟ್ಟಿತ್ತು. ಯಾಕೆಂದರೆ ನಾವು ಆಲ್ರೆಡಿ ಮಂಗ ತಿಂದು ಹಾಕಿರೋದು ಹೆಕ್ಕಿರೋ ಚೀಲಗಳನ್ನೇ 4 ಚೀಲ ತುಂಬಿರೋದು. ನೆಕ್ಸ್ಟ್ ತೋಟದಲ್ಲೇ ಸುಮಾರು ಒಂದು 4 ಚೀಲ ಆಗುವಷ್ಟು ಮಂಗ ಆಲ್ರೆಡಿ ಉದುರ್ಸಾಕಿಟ್ಟಿರೋದು. ನೆಕ್ಸ್ಟ್ ನಾವು ಹತ್ತು ಇಳಿಯೋದು ಬೇಡ ಅಂತ ಕಷ್ಟ ಆಗತ್ತೆ ಅಂತ ಹೇಳ್ಬಿಟ್ಟು ಜೋಟಿಗೆ ಸಿಗುವಂಥ ಕೊನೆಯನ್ನೆಲ್ಲ ಹಾಗೆ ಎಳ್ದು ಹಾಕಿಬಿಡಿ ಅಂತ ಹೇಳಿದ್ರಾಗಿತ್ತಲ್ಲ. ಸೊ ಹಾಗಾಗಿ ತೆರೆ ಅಡಿಕೆ ಸ್ವಲ್ಪ ಜಾಸ್ತಿನೇ ಆಗಿತ್ತು.
ಕೊನೆಯಕ್ಕಿಂತ ಜಾಸ್ತಿಯಾಗಿ ತೆರೆ ಅಡಿಕೆನೇ ಸಿಕ್ತು ನಮಗೆ. ತೆರೆ ಅಡಿಕೆ ಸಿಕ್ಕಿದೆ ಅಂದ್ರೂ ಪರವಾಗಿಲ್ಲ, ಯಾಕೆಂದರೆ ಮನೆಗೆ ಬಂದ ತಕ್ಷಣ ಮತ್ತೆ ಅಡಿಕೆನೂ ಕೂಡ ಬಿಡಿಸ್ಬೇಕಿತ್ತು. ಸೊ ಎಲ್ಲನೂ ಕೂಡ ಒಂದೇ ಥರ ಕೆಲಸ ಆಯಿತು ಅಂತೇಳಿ ನಾವು ಈಸಿ ಆಗುತ್ತೆ. ಏನೇ ಆದರೂ ಹೇಗೋ ಸ್ವಲ್ಪ ಕಷ್ಟ ಆದರೂ ಪರವಾಗಿಲ್ಲ, ಸೊ ಕೆಲಸ ಆಗಿದ್ರೆ ಸಾಕು ಆವತ್ತಿಂದ ಅಂತ ಹೇಳಿಬಿಟ್ಟು ಅಡಿಕೆದ ಕೊನೆ ಈ ವರ್ಷದ ಅಡಿಕೆ ಕೊನೆ ಕೊಯ್ಲು ನಮ್ಮ ಒಂಥರ ವಿಚಿತ್ರವಾದಂಗೆ ಅನ್ನಿಸ್ತು. ಯಾಕೆಂದರೆ ಒಂದೊಂದು ಮರ ಹತ್ತಿದ್ರೂ ಕೂಡ ಅಡಿಕೆ ಇಲ್ದಿರೋ ಮರಕ್ಕೆ ಹತ್ತಿಬಿಟ್ಟು ಮಂಗ ತಿಂದಿರುವಂಥ ಕೊನೆನ ಇಳಿಸುವಂಥ ಪರಿಸ್ಥಿತಿ ಬಂತು. ಈ ಥರ ಮಂಗ ತಿಂದರೆ ಹೇಗೆ ಅಂತಲೇ ಗೊತ್ತಾಗ್ತಿಲ್ಲ. ಮುಂದಿನ ವರ್ಷವೂ ಕೂಡ ಈ ಮಂಗನಗಳ ಕಾಟ ಜಾಸ್ತಿನೇ ಇರುತ್ತೆ, ಕಡಿಮೆ ಏನೂ ಆಗೋದಿಲ್ಲ. ಹಾಗೆ ಕಾಳುಮೆಣಸಿನ ಬಳ್ಳಿನೂ ಕೂಡ ತುಂಬ ಉದುರ್ಸಾಗ್ಬಿಟ್ಟಿದೆ. ಮತ್ತು ಚಿಗುರು ಬರುತ್ತಲ್ಲ, ಅದನ್ನೇ ಕೂಡ ಮರ ಹತ್ತಬೇಕಿದ್ರೆ, ಮಂಗಗಳು ಮರ ಹತ್ತಬೇಕಿದ್ರೆ ಮುರಿದಾಗತ್ತಾ ಅಥವಾ ತಿನ್ನತ್ತಾ ಅಂತ ಗೊತ್ತಾಗ್ತಾ ಇಲ್ಲ. ಸೊ ಹೀಗಾಗಿ ಮಂಗಗಳ ಕಾಟದಿಂದ ನಮ್ಮದು Adike koylu ಸ್ವಲ್ಪ ಈ ಸಲ ಕಡಿಮೆ ಆಯಿತು ಅಂತ ಅಂದ್ಕೊತೀವಿ. ಅಂದರೆ ಕೊನೆ ಕೊಯ್ದು ಉಂಟಲ್ಲ, ಅದು ಸ್ವಲ್ಪ ಕಡಿಮೆ ಆಗಿದೆ. ಅಡಿಕೆ ನಮಗೆ ಸಿಕ್ಕಿದೆ, ಬಟ್ ಆದರೂ ಕೂಡ ಆ ಮಂಗ ತಿನ್ನೋದ್ರಿಂದ ಅಡಿಕೆ ಕೊಯ್ಯೋರಿಗೆ ಸ್ವಲ್ಪ ಕಷ್ಟ ಆಯಿತು. ಅಡಿಕೆ ಎಲ್ಲ ಕೊಯ್ದು ಮುಗಿಸಿ ಒಂದು ಸತಿ ಮನೆಗೆ ಬಂದು ನೆಕ್ಸ್ಟ್ ಗಾಡಿ ಬಂದಮೇಲೆ ಲೋಡ್ ಮಾಡಲಿಕ್ಕಂತ ಹೋದ್ವಿ. ನಾವು ಮನೇಲೇ ಇದ್ನಾಗಿತ್ತು. ಹಾಗೆ ಅಣ್ಣನವ್ರು ಹೋಗಿಬಿಟ್ಟು ಗಾಡಿ ಲೋಡ್ ಮಾಡಿಸ್ಕೊಂಡು ಬಂದ್ವಿ. ಬಾಡಿಗೆ ಹೋಗಿದ್ರಾಗಿತ್ತು, ಅಲ್ಲಿ ಸ್ವಲ್ಪ ಲೇಟ್ ಆಗಿರೋದ್ರಿಂದ ಗಾಡಿ ಬರೋಕ್ಕೆ ಲೇಟ್ ಆಯಿತು. ಹಾಗೆ ಲೇಟ್ ಆಗಿದ್ದರಿಂದ ಮನೆಗೆ ಅಡಿಕೆ ತಗೊಂಡು ಬರೋಕ್ಕೂ ಕೂಡ ಸ್ವಲ್ಪ ಸಂಜೆ ರಾತ್ರಿಯೇ ಆಗೋಯಿತು. ಸುಮಾರು ಗಾಡಿಯೆಲ್ಲ ಲೋಡೆಲ್ಲ ಖಾಲಿ ಮಾಡೋ ತನಕ ಸುಮಾರು 10 ಗಂಟೆ ಆಯಿತು. ಬೇರೆ ಕಡೆ ಹೋಗಿದ್ರಿಂದ ಸ್ವಲ್ಪ ಅಲ್ಲಿ ಲೇಟ್ ಆಗಿರೋದ್ರಿಂದ ಗಾಡಿ ಬಂದು ಮುಟ್ಟೋಕ್ಕೆ ಈ ಥರ ಆಯಿತು. ಹೀಗೆ ಗಾಡಿ ಬರೋದ್ರಿಂದ ಗಾಡಿ ಇಷ್ಟಕ್ಕೆ ಬರುತ್ತೆ ಅನ್ನೋದು ನಂಬಿಕೆ ಇರೋದಿಲ್ಲ. ಕೊನೆಗೂ ನಮ್ಗೆ ಅಡಿಕೆನ ಮನೆಗೆ ತಂದು ಮುಟ್ಸಿದ್ವಲ್ಲ, ಅಷ್ಟೇ ಸಾಕು. ಅಂತೂ ಇಂತೂ ಮಾಡಿ ಈ ವರ್ಷದ ಕೊನೆ ಕೊಯ್ಲನ್ನು ಮುಗಿಸಿದ್ವಿ. ಕೊನೆಗೂ ಅಡಿಕೆನ ಲಾಸ್ಟ್ ಕೊಯ್ಲಿಗೆ ತಂದು ಮನೆಗೆ ಮುಟ್ಸೋ ತನಕ ರಾತ್ರಿಯೇ ಆಗೋಯಿತು. ಇದು ಇರುವಷ್ಟನ್ನು ಅಡಿಕೆನ ಸುಲಿದು ಚಾಲಿ ಅಡಿಕೆನ ಒಣಸ್ಲಿಕ್ಕೆ ಹಾಕಿ ಒಣಗಿರುವಂಥ ಚಾಲಿನ ತುಂಬಿಸ್ಬಿಟ್ರೆ ನಮ್ಮದು ಈ ವರ್ಷದ Adike koylu ಮುಗಿಯುತ್ತೆ. ಹಾಗೆ ಮುಂದಿನ ವರ್ಷದ Adike koylu ಜೊತೆಗೆ ಮತ್ತೆ ಇದೇ ರೀತಿ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಈ ವರ್ಷ ಅಡಿಕೆ ಕೊಯ್ಲಿಗೆ ಜಾಸ್ತಿಯಾಗಿ ವೀಡಿಯೋ ಮಾಡಲಿಕ್ಕಾಗಿಲ್ಲ. ಸೊ ಹೀಗೆ ಕೆಲಸ ಇರುತ್ತೆ, ತುಂಬ ತೊಂದರೆಗಳನ್ನು ಬಂದಿರುತ್ತೆ, ಅಡೆತಡೆಗಳನ್ನು ಇರೋದ್ರಿಂದ ಜಾಸ್ತಿಯಾಗಿ ವೀಡಿಯೋಸ್ನ ಡೀಟೇಲ್ ಆಗಿ ಮಾಡಲಿಕ್ಕಾಗಿಲ್ಲ. ಹಾಗೆ ಅಡಿಕೆ ಬಗ್ಗೆನ ಎಷ್ಟು ಕೆ ಜಿಗೆ ಎಷ್ಟಾಗತ್ತೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ನಾನು ಆದಷ್ಟು ಬೇಗನೆ ನಿಮಗೆ ಅದ್ರ ಬಗ್ಗೆನ ವೀಡಿಯೋ ಮಾಡಿ ನಿಮಗೆ ಆದಷ್ಟು ಬೇಗ ತಿಳಿಸ್ತೀನಿ. ಸೊ ಅಲ್ಲಿ ತನಕ ಎಲ್ರಿಗೂ ಕೂಡ ನನ್ನ ಕಡೆಯಿಂದ ಬಾಯ್.